ಮಾತೆ ಮಾತೆ ಅಂತಕ್ಕಂಥ ಈ ಸರ್ಕಾರ ಮಹಿಳೆಯರಿಗೆ ಯಾವ ರೀತಿಯ ಗೌರವವನ್ನು ಕೊಡ್ತಾ ಇದೆ?
ಮಾತೆ ದೇವತೆ ಅಂತ ಹೇಳುವಂಥದ್ದು ಅಷ್ಟೇ ಅಲ್ಲದ ವಿನಃ ಯಾವುದೇ ರೀತಿ ಮಹಿಳೆಯರ ಬಗ್ಗೆ ಕಾಳಜಿ ಇಲ್ಲ ಅಂತ ಹೇಳುವಂಥದ್ದು ಪದೇ ಪದೇ ಸಾಬೀತಾಗ್ತಾ ಇದೆ.
ಸ್ಕೀಮ್ ಕಾರ್ಮಿಕರಿಗೆ ಕೊಡ್ತಿರುವಂತಹ ಅನುದಾನಗಳಲ್ಲಿ ಪ್ರತಿ ವರ್ಷ ಕಡಿತ ಮಾಡ್ತಾ ಬರ್ತಾ ಇದೆ.
ಹೊಟ್ಟೆ ತುಂಬಬೇಕಾದ್ರೆ, ಅವರ ಮಕ್ಕಳನ್ನು ಸಾಕಬೇಕಾದ್ರೆ 3,000 ರೂಪಾಯಲ್ಲಿ ಏನು ಕೆಲಸ ಮಾಡ್ಲಿಕ್ಕೆ ಆಗ್ತದೆ?
ಅನುದಾನವನ್ನು ಕಡಿತ ಮಾಡಿ ನಮಗೆ ಮೋಸ ಮಾಡಿದೆ.
ಬಿಸಿ ಊಟ ನೌಕರರ ದೇಶಾದ್ಯಂತ ನಡೆಯುವ ಹೋರಾಟಕ್ಕೆ ಇನ್ಕ್ಲಾಬ್ ಜಿಂದಾಬಾದ್.
ಯೋಜನೆಯನ್ನು ಖಾಸಗೀಕರಣ ಮಾಡಲೇಬಾರದು,
ಮಾಡಲೇಬಾರದು, ಮಾಡಲೇಬಾರದು. ಬಿಸಿ ಊಟ ಕೆಲಸಗಾರರು ಕನಿಷ್ಠ 2 ಮಂದಿ ಇರಲೇಬೇಕು. ಬಿಸಿ ಊಟ ನೌಕರರಿಗೆ ರು 6,000 ಮಾಸಿಕ ವೇತನ ನೀಡಿರಿ.
ಸ್ಕೀಮ್ ನೌಕರರು ಅವರಿಗೆ ಸಿಗ್ತಕ್ಕಂಥ ಸಂಬಳ ಎಷ್ಟು? ಬಿಸಿ ಊಟ ನೌಕರರು 2,000-2,500 ರೂಪಾಯಿಗೆ ಒಂದು ಬೆಳಿಗ್ಗೆ 8 ಗಂಟೆಯಿಂದ ಸಂಜೆ 4-5 ಗಂಟೆವರೆಗೆ ಶಾಲೆಯಲ್ಲಿ ದುಡಿತಾರೆ ಅಡುಗೆ ಮಾಡಿಕೊಂಡು. ಅಂತ ಸಂದರ್ಭದಲ್ಲಿ ಸಿಗ್ತಕ್ಕಂಥ ಗೌರವದ ಹೆಸರಿನಲ್ಲಿ ಅವರಿಗೆ ಅಗೌರವ ತೋರಿಸ್ತಕ್ಕಂಥ ಕೆಲಸವನ್ನ ನಮ್ಮ ದೇಶದ ಕೇಂದ್ರ ಸರ್ಕಾರ ಇವತ್ತು ಮಾಡ್ತಾ ಇದೆ. ಅದೇ ರೀತಿ ಅಂಗನವಾಡಿ ಕಾರ್ಯಕರ್ತರನ್ನ ಎಲ್ಲಾ ಕೆಲಸಕ್ಕೂ ಉಪಯೋಗ ಮಾಡ್ತಾರೆ. ಸರ್ಕಾರದ ಯಾವುದೇ ಯೋಜನೆಗಳು ಬರಲಿ, ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಅಂಗನವಾಡಿ ಕಾರ್ಯಕರ್ತರನ್ನ ಉಪಯೋಗ ಮಾಡ್ತಾರೆ. ಆದ್ರೆ ಅವರಿಗೆ ಕೊಡ್ತಕ್ಕಂಥ ಸಂಬಳ ಎಷ್ಟಿದೆ? ಹೆಣ್ಮಕ್ಕಳನ್ನ ಇವತ್ತು ಸ್ಕೀಮ್ ಯೋಜನೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ 100ಕ್ಕೆ 100ರಷ್ಟು ಹೆಣ್ಮಕ್ಕಳನ್ನ, ಮಹಿಳೆಯರನ್ನ ದುಡಿಸ್ತಾರೆ. ಮಾತೆ ಮಾತೆ ಅಂತಕ್ಕಂಥ ಈ ಸರ್ಕಾರ ಮಹಿಳೆಯರಿಗೆ ಯಾವ ರೀತಿಯ ಗೌರವವನ್ನು ಕೊಡ್ತಾ ಇದೆ?
ಅಕ್ಷರದಾಸದವರಿಗೆ 3,600 ಇರೋದು. ಕಾಂಗ್ರೆಸ್ ಹೇಳಿದೆ ನಾವು 6,000 ಗ್ಯಾರಂಟಿ ಕೊಡ್ತೇವೆ ಅಂತೇಳಿ, ಅದು ಇಲ್ಲ. ಕೇಂದ್ರ ಸರ್ಕಾರದ ಪಾಲು ಇವರಿಗೆ ಬರ್ತಾನೆ ಇಲ್ಲ, ಕೇವಲ 600 ರೂಪಾಯಿ ಬರೋದು. 3,600 ರೂಪಾಯಲ್ಲಿ ಅರ್ಧ ಬರಬೇಕು, ಅದು ಬರ್ತಾ ಇಲ್ಲ. ಅಂದ್ರೆ ಇವತ್ತು ಕೇಂದ್ರವು ಕೂಡ ಮಾತೆ ದೇವತೆ ಅಂತ ಹೇಳುವಂಥದ್ದು ಅಷ್ಟೇ ಅಲ್ಲದ ವಿನಃ ಯಾವುದೇ ರೀತಿ ಮಹಿಳೆಯರ ಬಗ್ಗೆ ಕಾಳಜಿ ಇಲ್ಲ ಅಂತ ಹೇಳುವಂಥದ್ದು ಪದೇ ಪದೇ ಸಾಬೀತಾಗ್ತಾ ಇದೆ. ಇವತ್ತು ರಾಮನ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಸಂತೋಷ. ಆದರೆ ರಾಮನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ನರೇಂದ್ರ ಮೋದಿಯವರಿಗೆ ಅಧಿಕಾರವೇ ಇಲ್ಲ, ಹಕ್ಕೇ ಇಲ್ಲ, ನೈತಿಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ರಾಮ ರಾಜ್ಯದಲ್ಲಿ ಮಹಿಳೆಯರು ಬೀದಿಯಲ್ಲಿರುವುದಿಲ್ಲ.
21 ವರ್ಷಗಳಲ್ಲಿ ಬರೇ 3,000 ರೂಪಾಯಿ ಸಂಬಳದಲ್ಲಿ ದುಡಿಸ್ತಾ ಇದ್ದಾರೆ. ಇವತ್ತು ಹೆಣ್ಣು ಮಕ್ಕಳು ಸೇವಾ ರೂಪದಲ್ಲಿ ಕೆಲಸ ಮಾಡ್ಬೇಕಂತ ಸರ್ಕಾರ ಹೇಳ್ತಾ ಇದೆ. ಇಷ್ಟು ಹೆಣ್ಣು ಮಕ್ಕಳು ಸೇವಾ ರೂಪದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅವರಿಗೆ ಹಸಿವು ಹೊಟ್ಟೆ ಏನು ಇಲ್ಲವ? ಹಸಿವು ಹೊಟ್ಟೆ ಏನು ಇಲ್ವಾ? ಅವರಿಗೆ ಹೊಟ್ಟೆ ತುಂಬಬೇಕಾದ್ರೆ, ಅವರ ಮಕ್ಕಳನ್ನು ಸಾಕಬೇಕಾದ್ರೆ 3,000 ರೂಪಾಯಲ್ಲಿ ಏನು ಕೆಲಸ ಮಾಡ್ಲಿಕ್ಕೆ ಆಗ್ತದೆ? ಹಾಗಾಗಿ ಇವತ್ತು ನಾವು ಸಾಧಾರಣ 21 ವರ್ಷದಿಂದ 300 ರೂಪಾಯಿ ಇದ್ದ ಒಂದು ತಿಂಗಳಿಗೆ 300 ರೂಪಾಯಿ ಕೊಡ್ತಿದ್ದದನ್ನು ನಾವು ಈಗ 3,000ಕ್ಕೆ ನಮ್ಮ ಹೋರಾಟದಿಂದ ಮಾಡಿದ್ದೇವೆ.
ಸ್ಕೀಮ್ ಕಾರ್ಮಿಕರಿಗೆ ಕೊಡ್ತಿರುವಂತಹ ಅನುದಾನಗಳಲ್ಲಿ ಪ್ರತಿ ವರ್ಷ ಕಡಿತ ಮಾಡ್ತಾ ಬರ್ತಾ ಇದೆ, ಕಡಿತ ಮಾಡ್ತಾ ಬರ್ತಾ ಇದೆ. ಇದರಿಂದಾಗಿ ಏನಾಗ್ತದೆ?
ಈ ಒಂದು ಸ್ಕೀಮ್ ಇದಕ್ಕೆ ಈ ಒಂದು ಇದರಲ್ಲಿ ದುಡಿಯುವಂತ ಲಕ್ಷಾಂತರ ಜನರು ಇವತ್ತು ಬಹಳ ಸಂಕಷ್ಟವನ್ನು ಎದುರಿಸುವಂತಹ ಪರಿಸ್ಥಿತಿ ಇದೆ.
2014ರಿಂದ ನಮ್ಮ ಬಿಸಿಯೂಟ ಯೋಜನೆಗೆ ಯಾವುದೇ ಅನುದಾನವನ್ನು ನೀಡಿಲ್ಲ. ಅದರ ಬದಲಾಗಿ ಅನುದಾನವನ್ನು ಕಡಿತ ಮಾಡಿ ನಮಗೆ ಮೋಸ ಮಾಡಿದೆ. ಅದೇ ರೀತಿ 1,000 ಹೆಚ್ಚು ಮಾಡಿದ ಹಣವನ್ನು ಕೂಡ ನಮಗೆ ಕೇಂದ್ರ ಸರ್ಕಾರ ನೀಡಿಲ್ಲ. ಅದೇ 114 ಬೇಡಿಕೆಗಳನ್ನು ಇಟ್ಟುಕೊಂಡು ನಾವು ಕೇಂದ್ರ ಸರ್ಕಾರಕ್ಕೆ ಸಂಸತ್ ಸದಸ್ಯರ ವಿರುದ್ಧ ಪ್ರತಿಭಟನೆ ಮಾಡಿ ಮನವಿಯನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ.